ಏನೇ ನಿಮ್ಮ ಅಪ್ಪ ಅಮ್ಮನ ಕರ್ಕೊಬತ್ತೀನಿ ಅಂತ ಹೇಳ್ಬಿಟ್ಟು ಹೋದವಳು ಒಬ್ಳೆ ಬರ್ತಾ ಇದೆಯಾ? ಎಲ್ಲಿ ಅತ್ತೆ ಮಾವ?
ಅಯ್ಯೋ ಬತ್ತೀನಿ ಹೋಗು ಅಂದ್ರು ಕಣ್ರಿ. ಬರ್ತಾರಂತೆ ಕಣ್ರಿ, ಈಗ ಬರ್ತಾರೆ.
ಸರಿ, ಎಲ್ಲಿದ್ದಾರೆ ಅವರು? ಇಷ್ಟು ಜಲ್ದಿ ಬಂದ್ಬಿಟ್ಟಿದ್ಯಾ? ಇಲ್ಲೇ ಇದ್ದಾರಾ ಈ ಊರಲ್ಲೇ?
ಕಣ್ರಿ, ನನ್ನ ಮೇಲೆ ಕೋಪ ಮಾಡ್ಕೊಂಡು ಪಾರ್ವತವ್ವ ಅವ್ರ ಮನೆಗೆ ಹೋಗಿದ್ರು.
ಬಾಯಿ ಮುಚ್ಚು ನೀನು, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ಏನು ಗೊತ್ತಿದ್ದಾರಲ್ಲ ನಾಟಕ ಮಾಡ್ಬೇಡ. ಆಹಾ, ನಿನ್ ಮೇಲೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ರೋ ಇಲ್ಲ ನೀನೇ ಮನೆ ಬಿಟ್ಟು ಓಡಿಸ್ತವ್ರನ್ನ?
ನೀವು ಸುಮ್ ಸುಮ್ಮನೆ ಏನೇನೋ ಮಾತಾಡ್ಬೇಡಿ. ಓ, ಇದೊಳ್ಳೆ ಕತೆ ಐತಲ್ಲ ನಿಮ್ದು. ನಮ್ಮ ಅಪ್ಪ ಅವ ಕಣ್ರಿ ಅವರು, ನಾನೇ ಅವ್ರನ್ನ ಮನೆ ಬಿಟ್ಟು ಓಡ್ತಾನೆ. ಏ, ಸಣ್ಣ ವಿಷಯಕ್ಕೆ ಏನೋ ಒಂದು ಮಾತಿಗೆ ಜಗಳ ಮಾಡ್ಕೊಂಡು ಅವರೇ ಹೋಗಿರೋಕೆ ಸುಮ್ಮನೆ ಬರ್ತಾರೆ, ಕರ್ಬಿಟ್ಟು ಬಂದಿದ್ದೀನಿ.
ಬರ್ಲಿ ಬರ್ಲಿ ಬರ್ಲಿ, ಇರು ನಿನ್ಗೈತೆ.
ಅಲ್ಲ, ಇಷ್ಟೊತ್ತು ಬೇಕಾ ಅವ್ರಿಗೆ ಬರೋಕ್ಕೆ? ಇಲ್ಲಿ ಕೆಳಗಡೆ ಬೀದಿಯಿಂದ ಇಲ್ಲಿಗೆ ಬರೋಕ್ಕೆ? ಅಯ್ಯಪ್ಪ, ಓ ಕಾಲಿಗೆ ಬಿದ್ದಿದ್ದೀನಿ. ಹಾಂ, ಏನು ನಾಟಕ ಆಡ್ತಾರೆ ನಾಟಕವ ಅಪ್ಪ, ಥೂ, ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಳಂಗೆ ಆಯ್ತು ನನ್ನ ಪರಿಸ್ಥಿತಿ. ಅಲ್ಲ, ಹೆಂಗಿದ್ದೆ ನಾನು? ಹಾಂ, ಅವ್ರು ಈ ಊರಲ್ಲೆಲ್ಲ ಈ ಮನೆಯಲ್ಲೆಲ್ಲ ಎಲ್ಲೂ ಇರಬಾರ್ದು, ಎಲ್ಲಾರೇ ಹೋಗ್ಲಿ, ನನ್ನ ಕಣ್ಣು ಕಾಣ್ದಾಗ ಇನ್ನೊಂದ್ಸತಿ ಅವ್ರ ಈ ಕಡೆಗೆ ಬರಬಾರ್ದು ಅಂತ ನಾನು ಅನ್ಕೋತಾ ಇದ್ರೆ ಇವತ್ತು ನಾನೇ ಹೋಗಿ ಕಾಲು ಕಟ್ಕೊಂಡು ಕರ್ಕೊಬರಂಗೆ ಆಯ್ತಲ್ಲ. ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ.
ಏನೇದು ಏನದು ಗೊಣಗುಣ ಗೊಣಗುಣ ಅಂತ ಗೊಣಗುಡ್ತಾ ಇದೀ?
ಏನೂ ಇಲ್ಲ ಸುಮ್ಮನಿರೋ ಮನೆಯ ನೀನು. ಇದು ಯಾಕೆ ಹಿಂಗೆ ಆಡಿ ಒಳ್ಳೆ ಹಾವು ಕಟ್ತಾ ನಂಗೆ. ಏ, ಸುಮ್ ಕೂತ್ಕೋ.
ಅತ್ತೆ ಮಾವ ಬಂದ್ರಾ? ಎಲ್ಲಿ ಹೋಗಿದ್ರಿ ಮಾವ? ಅತ್ತೆ ಎಲ್ಲಿ ಹೋಗಿದ್ರಿ ನೀವು? ಅಲ್ಲ, ನಿಮ್ಮ ಮಗಳ ಮೇಲೆ ನಿಮ್ಮ ಕೋಪನೋ ಜಗಳನೋ ಪ್ರೀತಿನೋ ಅದು ನನಗೆ ಗೊತ್ತಿಲ್ಲ ಮಾವ. ಆದರೆ ನನ್ನ ಮೇಲೆ ನಿಮ್ಗೆ ಏನು ದ್ವೇಷ ಮಾವ? ನನ್ನ ಹತ್ರ ಒಂದು ಮಾತು ಹೇಳ್ತೆ ಯಾಕೆ ಹೋದ್ರಿ ನೀವು ಮನೆ ಬಿಟ್ಟು? ಕ್ಷಮಿಸಿ ಹೇಳಿ ಅಂದರೆ ನಿಮ್ಮ ಹತ್ರ ಹೇಳ್ದಾನೆ ಹೋಗ್ಬೇಕು ಅಂತ ಯಾವ ಉದ್ದೇಶನೂ ಇತ್ತಿಲ್ಲ ನಮಗೆ. ಆದರೆ ಯಾಕೋ ಮನ್ಸಿಗೆ ತುಂಬ ಬೇಜಾರಾಗೋಯ್ತಳಿ ಅಂದರೆ ಅದಕ್ಕೆ ಒಂದು 4 ದಿನ ಬೇರೆ ಕಡೆ ಎಲ್ಲಾರು ಇದ್ದು ಮನ್ಸಿಗೆ ಸಮಾಧಾನ ಮಾಡ್ಕೊಬರೋದು ಅಂತ ಹೋಗಿದ್ದೆ. ಬರಬಾರ್ದು ಅಂತ ಇದ್ದೋ, ಆದರೆ ಏನು ಮಾಡಿರಿ, ನನ್ನ ಮಗಳಿಗೆ ಇವತ್ತು ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಇಬ್ರು ಕಾಲ್ಗೂ ಬಿದ್ದು ಕೇಳ್ಕೊಂಡ್ಲು, ತಪ್ಪಾಯ್ತು ಬನ್ನಿ ಮನೆಗೆ ಅಂತ. ಅದಕ್ಕೆ ಬಂದು ಅಷ್ಟೇ.
ಅಯ್ಯಯ್ಯೋ, ಅದು ಬೇರೆ ಹೇಳ್ಬೇಕು ಇವರು.
ತಪ್ಪು ಮಾಡಿರೋ ಕ್ಷಮೆ ಕೇಳಲೇಬೇಕಲ್ವ ಮಾವ? ಸರಿಯಾಗಿ ಮಾಡಿದಾಳೆ ಬಿಡಿ, ಕಾಲು ಬಿದ್ದು ಕ್ಷಮೆ ಕೇಳಿದಾಳಲ್ಲ, ಅವಳು ತಪ್ಪು ಅವಳು ಗರ್ವಾದ್ರೆ ಅಷ್ಟೇ ಸಾಕು. ಬನ್ನಿ ಮಾವ, ಬನ್ನಿ ಕೂತ್ಕೊಳ್ಳಿ. ಏನೇ ಮುಖ ನೋಡ್ಕೊಂಡು ನಿಂತ್ಕೊಂಬಿಟ್ಟೆ, ಹೋಗು, ಅವ್ರು ತಿನ್ನಕ್ಕೆ ಏನಾದ್ರು ತಗೊಬರ್ಗು. ಬೇಡಿ ಹೇಳಿ ಅಂದರೆ ಬೇಡಿ ಬೇಡಿ, ಈಗ ತಾನೇ ಅಡುಗೆ ಮಾಡಿದ್ರು, ಊಟ ಮಾಡ್ಕೊ ಬಂದೆ ಕತೆ, ಬೇಡಕಂದ್ಬಿಡಿ. ಟೀ ಕಾಫಿ ಆದರೂ ತಗೊಬರ್ಗು.
ಸರಿ ರೀ.
ಮಾವ ಬನ್ನಿ ಬನ್ನಿ ಕೂತ್ಕೊಳ್ಳಿ ಬನ್ನಿ. ಏನು ಹೇಳಿ ಅಂದರೆ ಇದೆಲ್ಲ ಇದೆಲ್ಲ ಯಾಕೆ? ಹಾಂ, ಏನಿದೆಲ್ಲವಾ? ಏನು ಮಾಡೋದು ಮಾವ, ನಿನ್ನ ಮಗಳು ಕಲ್ತಿರೋ ಬುದ್ಧಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಲ್ಲ, ಅದಕ್ಕೆ ನಾನು ಪ್ರೇಮನ ಮಾಡ್ತಿರೋ ನಾಟಕ ಅಷ್ಟೇ. ನಿಮ್ಗೆಲ್ಲನೂ ಹೇಳಿದಾಳೆ ಪ್ರೇಮ ಅನ್ಕೋತೀನಿ.
ಹ್ಞೂ ಅಳಿ ಅಂದರೆ ಹೇಳವಳೆ.
ಸರಿ ಮಾವ, ಅವಳು ಬರಲಿ ರೀ, ಬಂದ್ಮೇಲೆ ಮಾತಾಡ್ತೀನಿ. ಅವಳು ನಾ ಪ್ರೇಮ ಹೆಂಗೆ ಹೇಳ್ಕೊಡ್ತಾಳೆ ಹಾಗೆ ಮಾತಾಡಿ. ಇವಳಿಗೆ ಏನು ಮಾಡಬೇಕು ಹಂಗೆ ಮಾಡೋಣ, ಇಲ್ಲ ಅಂದರೆ ಅವಳು ನಿಮ್ಮ ಮನೇಲಿ ಇರೋಕೆ ಬಿಡಲ್ಲ ಮಾವ. ನೀ ಈ ಮನೇಲಿ ಆರಾಮಾಗಿ ನೆಮ್ಮದಿಯಾಗಿ ಜೀವ ಇರೋ ತನಕ ಇರಬೇಕು ಅಂದರೆ ಈಗ ನಾವು ಏನು ಹೇಳ್ತೀವಿ ಅದು ನೀವು ಕೇಳಲೇಬೇಕು. ಸರಿ ಕಣಪ್ಪ ಸರಿ, ಈ ವಯಸ್ಸಾದ ಕಾಲದಲ್ಲಿ ನಾವು ತಾನೇ ಎಲ್ಲಿ ಹೋಗವ ಹೇಳು? ಅದಕ್ಕೆ ಪ್ರೇಮ ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿ ಬಂದೀವಿ. ಅದು ಏನು ಮಾಡ್ತೀರೋ ನೀವಿಬ್ರು ಮಾಡಿ.
ಏನ್ರಿ, ಅಪ್ಪ ಅವನ ಜೊತೆ ಏನೋ ಮಾತಾಡ್ಬೇಕು ಅಂದರು ಮುಖ ನೋಡ್ಕೊಂಡು ಹಾಗೆ ಕೂತ್ಕೊಬಿಟ್ಟಿದ್ದೀರಾ? ಅದೇನೋ ಮಾತಾಡ್ಬೇಕು ಅಂತಿದ್ರಲ್ಲ, ಮಾತಾಡ್ರಿ.
ಏನು ಹೇಳಿ ಅಂದರೆ ಏನು ಏನು ವಿಷಯ?
ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಮಾವ. ನಾನು ಹೆಂಗೆ ಹೇಳ್ಬೇಕು ಅದನ್ನಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಅದನ್ನ ಹೆಂಗೆ ಮನ್ಸಿಗೆ ತಗೋತೀರೋ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಆದರೆ ನಮ್ಗೆ ಈಗಿರೋ ಪರಿಸ್ಥಿತಿಲಿ ನಿಮ್ಮ ಹತ್ರ ಹೇಳ್ದೆ ವಿಧಿ ಇಲ್ಲ ಮಾವ.
ಪರವಾಗಿಲ್ಲ ಹೇಳಪ್ಪ, ಅದೇನು ಹೇಳು ಪರವಾಗಿಲ್ಲ. ನೋಡು, ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ ಕಣಪ್ಪ, ನೀನು ನಮ್ಮ ಹೆತ್ತ ಮಗನ್ಕಿಂತ ಹೆಚ್ಚು. ಏನಪ್ಪ, ಏನು ಹೇಳು?
ಗೊತ್ತು ಅತ್ತೆ, ಅದೇ ನಂಬಿಕೆ ಮೇಲೆ ನಾನು ಈ ವಿಷಯ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅದು ಅತ್ತೆ, ನನ್ನ ಕೆಲಸದಿಂದ ತೆಗ್ದಾಕ್ಬಿಟ್ರತ್ತೆ. ಕೆಲಸನೂ ಇಲ್ಲ ಈಗ. ಈ ಮನೇನೂ ಉಳಿಸ್ಕೊಳ್ಳೋ ಪರಿಸ್ಥಿತಿ ನಾನಿಲ್ಲ. ಮನೆ ಲೋನ್ ಕಟ್ಟಿ 2 ತಿಂಗಳಾಯ್ತತ್ತೆ. ಈ ತಿಂಗಳು ಲೋನ್ ಕಟ್ಟಲಿಲ್ಲ ಅಂದರೆ ಮನೆ ಖಾಲಿ ಮಾಡಿಸ್ಬಿಡ್ತಾರೆ. ಆಮೇಲೆ ನಾವು ಎಲ್ಲಿ ಹೋಗೋದು? ಕೆಲಸನೂ ಇಲ್ಲ. ಏನೋ ಪ್ರಾಬ್ಲಮ್ ಆಗಿ ಕೆಲಸದಿಂದನೂ ತೆಗ್ದಾಕ್ಬಿಟ್ಟವ್ರೆ. ಹೊರಗಡೆನೂ ಒಂದು 10-15 ಲಕ್ಷ ಸಾಲ ಮಾಡ್ಕೊಬಿಟ್ಟಿದ್ದೀನಿ. ನನಗೀಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸಾಲ ತೀರ್ಸೋಕ್ಕೂ ಆಗದೆ, ಬದುಕಕ್ಕೂ ಆಗದೆ ಸಾಯೋಣ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ ಮಾವ.
ಅಯ್ಯೋ ಏನಪ್ಪ, ಏನು ಹಿಂಗೆ ಹೇಳ್ತಾ ಇದೀಯಾ? ಹಿಂಗೆ ಯಾಕಪ್ಪ ಆಯ್ತು? ಕೆಲಸದಿಂದ ಯಾಕೆ ತೆಗೆದಾಕಿದ್ರು ನಿನ್ನ? ಅಯ್ಯೋ ದೇವ್ರೇ, ಇರೋದಿದ್ದೊಂದು ಮನೇನೂ ಇಲ್ದಂಗ ಆದ್ರೆ ಎಲ್ಲಿದ್ದೀರಪ್ಪ? ನಾವೇನೋ ಗುಡಿಸ್ಲೋ ಪಡಿಸ್ಲೋ ಹಾಕೊಂಡು ಹೆಂಗೋ ಜೀವನ ಕಳಿತೀವಿ. ವಯಸ್ಸಾದ ಮುದುಕರು ಇರೋ ಗಂಟ ಹೆಂಗೋ ಆಯ್ತದೆ. ಆದ್ರೆ ನೀವು ಹೆಂಗಪ್ಪ ಮಾಡ್ತೀರಿ? ಅಯ್ಯೋ ದೇವ್ರೇ ಪರಮಾತ್ಮ, ಯಾಕಪ್ಪ ಇಂಥ ಪರಿಸ್ಥಿತಿ ಬತ್ತು? ಚೆನ್ನಾಗೇ ಇತ್ತಲ್ಲ ಅಳಿ ಅಂದ್ರೆ ಎಲ್ಲ ಸರಿಯಾಗೇ ಇತ್ತಲ್ಲ.
ಏನು ಮಾಡೋದು ಮಾವ, ಮನೆ ಕಟ್ಟುವಾಗ ಲೋನ್ ಏನೋ ಕಾಯ್ಕೊಂಡು ಕೂತ್ಕೊಳ್ಳೋಕಾಯ್ತದ? ಅದಕ್ಕೆ ಮುಂಚೆನೂ ಸ್ವಲ್ಪ ನಾನು ಖರ್ಚು ಮಾಡಿದ್ದೆ, ಅದರಿಂದ ಹಿಂಗೆ ಆಗೋಯ್ತು ಮಾವ.
ಏನಪ್ಪ ಮಾಡೋದು ಮತ್ತೆ? ಅಯ್ಯೋ, ಇಷ್ಟು ಬೇಗ ಬೀದಿ ಬೀಳಂಗ ಆಯ್ತಲ್ಲಪ್ಪ ನೀವು. ವಾ, ಏನು ಹಿಂಗೆ ಹೇಳ್ತಿದ್ಯಾ ನೀನು? ನಾವ್ಯಾಕೆ ಬೀದಿಗೆ ಬೀಳವ? ನೀವೇ ಏನಾದ್ರು ಮಾಡಿ ಅಷ್ಟೇ. ನಾವೇನಾರೇ ಮಾಡ್ಬೇಕಾ? ನಾವೇನಪ್ಪ ಮಾಡಕತ್ತಿದ್ದು? ಅಲ್ಲ, ನೀನು 60-70 ಲಕ್ಷ ಸಾಲ ಮಾಡ್ಕೊಂಡಿದ್ದೀಯ ಅಂತ ಇದೀಯ, ನಾವೆಲ್ಲಿಂದ ತಂದು ತೀರ್ಸೋದು? ನಾವೆಲ್ಕಪ್ಪ ಹೋಗೋದು? ನಾವೆಲ್ಗೆ ಹೋಗೋದು? ಅಯ್ಯೋ ಅಪ್ಪ, ನಮ್ ತವ ಒಂದು ನಾಲ್ಕು ಕಾಣಿನೂ ಇಲ್ಲ ಕಣಪ್ಪ, ಒಂದು ನಾಲ್ಕು ಕಾಣಿನೂ ಇಲ್ಲ. ಮತ್ತೆ ಇನ್ನೇನು ಇದ್ದದ್ದು ನಮ್ಮ ತವು? ನಮ್ಮ ಪಾಡಿಗೆ ನಮ್ ಬಿಟ್ಬಿಡ್ರಪ್ಪ, ಎಲ್ಲೋ ಜೀವನ ಮಾಡ್ಕೊಂಡಿರ್ತೀವಿ. ಸುಮ್ಮನೆ ನಮ್ಗೆ ಯಾಕ್ರಪ್ಪ ಹಿಂಗೆ ಹಿಂಸೆ ಕೊಟ್ಟಿದಿ?
ಅಯ್ಯೋ, ಹಂಗೆ ಹೇಳ್ಬೇಡಿ ಅತ್ತೆ. ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. ನೀವೇ ನಮ್ಗೆ ಕಾಪಾಡ್ಬೇಕತ್ತೆ, ನೀವೇ ನಮ್ಗೆ ಕಾಪಾಡಬೇಕು, ನೀವೇ ನಮ್ಮ ಪ್ರಾಣ ಮಾನ ಎಲ್ಲ ಉಳಿಸ್ಬೇಕತ್ತೆ. ನೋಡಪ್ಪ, ಅದು ಏನು ಹೇಳ್ಬೇಕು ಅನ್ಕೊಂಡಿದ್ಯೋ ಸರಿಯಾಗಿ ಹೇಳು. ಏನೂ ಅರ್ಥ ಆಯ್ತಿಲ್ಲ ನಮಗೆ. ಈಗ ನಾವೇನು ಮಾಡ್ಕೋದಪ್ಪ ಅಷ್ಟೊಂದು ದುಡ್ಡು ನಾವು ಎಲ್ಲಿಂದ ತರವ? ಏನು ಏನು ಹೇಳ್ಬೇಕು ಅನ್ಕೊಂಡಿದ್ಯಾ, ಅದೇನು ಸರಿಯಾಗಿ ಹೇಳು.
ಅಯ್ಯೋ ಹೇಳ್ರಿ ಸರಿಯಾಗಿ ಬಾಯ್ ಬಿಟ್ಟಿ.
ಅದೇ ಮಾವ, ನಿಮ್ಮದು 1 ಎಕರೆ ಗದ್ದೆ ಐತಲ್ಲ ಮಾವ, ಅದು ಈಗಿನ ರೇಟ್ಗೆ ಹೋಲಿಸ್ಕೊಂಡ್ರೆ 75ರಿಂದ 80 ಲಕ್ಷ ತನಕ ಹೋಯ್ತದೆ. ಆ ಗದ್ದೆ ಮಾರ್ಬಿಟ್ಟು ನಮ್ಗೊಂದು 60 ಲಕ್ಷ ಕೊಟ್ಟರೆ ಮನೆ ಲೋನು ಅದು ಇದು ಸಾಲ, ಹೊರಗಡೆ ಸಾಲ ಎಲ್ಲ ತೀರ್ಸ್ಕೊಬಿಡ್ತೀನಿ ಮಾವ. ನಿಮ್ದು ಅಮ್ಮಯ್ಯ ಮಾವ, ಒಂಚೂರು ಸಹಾಯ ಮಾಡಿ.
ಏನಪ್ಪ ನೀನು ಹಿಂಗೆ ಮಾತಾಡ್ತಾ ಇದೀ? ಹಾ, ಅಲ್ಲ, ಇರೋದಿ ಜಾಗನೂ ನಿಮಗೆ ಕೊಟ್ಟಿವಿ, ಈಗ ಗದ್ದೆನೂ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ? ಇದು ಯಾವ ನ್ಯಾಯನಪ್ಪ? ಇನ್ನೂ 3 ಜನ ಹೆಣ್ಮಕ್ಳವ್ರೆ ಕಣಪ್ಪ ನನಗೆ. ಹಾ, ಅವ್ರಿಗೆಲ್ಲ ಏನು ಉತ್ತರ ಕೊಡೋಣ, ಏನು ಉತ್ತರ ಕೊಡೋಣ ನಾನು? ನಿನಗೆ ಎಲ್ಲಾನು ಕೊಟ್ಬಿಟ್ರೆ ಸರಿ ಅದ ಇದು? ಸರಿ ಅದ ಹೇಳ ಲೆಕ್ಕ? ಬೇಡ ಬೇಡ ಕಣಪ್ಪ, ನಿಮ್ಮ ಕಷ್ಟ ಅದೇನಾದ ನೀವು ನೋಡ್ಕೊಳ್ಳಿ, ನಾನು ಮಾತ್ರ ಕೊಡೋದಿಲ್ಲ.
ಏನವ ನೀನು ಹಿಂಗೆ ಮಾತಾಡ್ತಿದ್ದಿ? ಹಾ, ನಾವೇ ಕಷ್ಟಪಟ್ಟು ಮನೆ ಕಟ್ಟಿ ಈ ಮನೆನೂ ಇಲ್ದಂಗೆ ಬಿದ್ದು ಬಿದ್ದಿರವ ಹಂಗಾದ್ರೆ ನಿನ್ನ ಯಾವ ಮಕ್ಳಿಗೆ ಏನು ಕಮ್ಮಿ ಆಗಿದ್ದದು? ಏನು ಕಮ್ಮಿ ಆಗಿದ್ದದು ಹೇಳು? ಮೂರು ಜನ ಹೆಣ್ಮಕ್ಳು ಚೆನ್ನಾಗೇ ಅವ್ರೆ. ಹಾ, ಅಲ್ಲ ಈಗ ನಾವು ಚೆನ್ನಾಗಿದ್ದು ನಿನ್ನ ಗದ್ದೆ ಕೊಡು ಅಂತ ಕೇಳಿದ್ರೆ ಬಿಡು, ತಪ್ಪಾಯ್ತಿತ್ತು. ಆದ್ರೆ ಈಗ ನಾವೇ ನಾವೇ ಬೀದಿಗೆ ಬಿದ್ದೀವಿ. ಹಾ, ನಮಗೆ ಇರಕ್ ಮನೆ ಇಲ್ಲ ಏನಿಲ್ಲ ಅಂಥದ್ರಲ್ಲೇ ನೀನು ಈ ಥರ ಯೋಚನೆ ಮಾಡ್ತಿದ್ದಿಲ್ಲ, ಸರಿಯವಾ ಇದು? ಸರಿಯಾ?
ಅತ್ತೆ, ನನಗೆ ಗೊತ್ತು ನಿಮ್ಗೆ ಬೇಜಾರಾಯ್ತದೆ ಅಂತ, ಅದಕ್ಕೆ ನಾನು ಈ ಥರ ಮಾಡೋಣ ಅನ್ಕೊಂಡಿದ್ದೀನತ್ತೆ. ಯಾವ ಥರವಪ್ಪ, ಯಾವ ಥರ? ಅದೇ ಮಾವ, ನೀವು ನನಗೆ ಮನೆ ಲೋನ್ಗಾಗೋಷ್ಟು ದುಡ್ಡು ಕೊಡಿ ಸಾಕು. ಹೊರಗಡೆ ಇರೋ 15 ಲಕ್ಷ ಸಾಲನ ನಾನು ಇವಳ್ದು ಒಡವೆ ಮಾರ್ಬಿಟ್ಟು ಕಟ್ತೀನಿ. ಲೋನ್ಗೆ ಒಂದು 40 ಲಕ್ಷ 45 ಲಕ್ಷ ಆಗುತ್ತೆ. ಅದಕ್ಕೋಸ್ಕರ ನೀವು ಲೋನ್ದು ಮನೆ ಲೋನ್ ಕ್ಲಿಯರ್ ಮಾಡೋಕೆ ನೀವು ದುಡ್ಡು ಕೊಟ್ಟರೆ ಈ ಮನೆನ ನಿಮ್ಮ ಹೆಸರಿಗೆ ಬರ್ಕೊಟ್ಬಿಡ್ತೀನಿ ಮಾವ.
ಹಾ, ಯಾಕ್ರಿ ನಿಮ್ಗೆ ತಲೆಗೆಲೆ ಕೆಟ್ಟಿತ್ತದ? ಇದೊಳ್ಳೆ ಕತೆ ಆಯ್ತು ಬಿಡಿ. ಅವ್ರ ಹೆಸ್ರಿಗೆ ಯಾಕೆ ಬರ್ಕೊಟ್ಟಿದಿ? ಓ ಬುಡವ, ಬಾರಿ ಬುದ್ಧಿವಂತೆ ಕಂತೆ ನೀನು, ಬಾರಿ ಬುದ್ಧಿವಂತೆ ನೀನು. ಯಾಕ್ರಿ ಅಂತ ಯಾಕ್ರಿ? ಅಲ್ಲ, ನಿನಗೆ ಈ ಮನೆ ಜಾಗ ಈ ಮನೆ ನಾನು ಬರ್ಕೊಟ್ಟಿರೋದಲ್ದಾನೆ ಆ ಗದ್ದೆನೂ ಮಾರಿ ನಿನಗೆ ದುಡ್ಡು ಕೊಟ್ಬಿಟ್ಟು ನಾವೇನ್ ಮಣ್ತಿನವ? ಏನ್ ನಾವೇನ್ ಮಣ್ತಿನವ ಹೇಳು? ಆಮೇಲೆ ಎಲ್ಲಾನು ಮಾಡಿಸ್ಕೊಳ್ಕಂಟ ಮಾಡಿಸ್ಕೊಬಿಟ್ಟು ಆಚೆಕೊಡ್ಸಿ ನಮ್ಮನ್ನ ಬೀದಿಗೆ ಹಾಕ್ಬಿಟ್ಯಾ? ಸರಿಯಾದ ಬುದ್ಧಿವಂತೆ ನೀನುವೇ. ನೋಡಿ ಹೇಳಿ ಅಂದ್ರೆ ಆಯ್ತು, ನಿಮ್ಮ ಕಷ್ಟ ನಮ್ಗೆ ಅರ್ಥ ಆಯ್ತದೆ. ಈ ಮನೆ ಬಿಡಿಸ್ಕೊಳಕ್ಕೆ ನಾವು ಸಹಾಯ ಮಾಡ್ತೀವಿ. ಆಯ್ತು, ಗದ್ದೆ ಮಾರ್ಬಿಟ್ಟು ನಿಮಗೆ 40 ಲಕ್ಷ ಕೊಡ್ತೀವಿ. ಅದೆಷ್ಟು ಕಾರೆ ಹೋಗ್ಲಿ, ಮಿಕ್ಕಿದ ದುಡ್ಡು ನಾವೇ ಮಡಿಕೋತೀವಿ. ಆಮೇಲೆ ಈಗ ಈ ಮನೆಗೆ ನಾವು 40 ಲಕ್ಷ ಕೊಡ್ತೀವಿ ಅಂದರೆ ಮನೆ ನಮ್ಮ ಹೆಸರು ರಿಜಿಸ್ಟರ್ ಆಗ್ಬಿಡ್ಬೇಕು. ನನ್ನ ಹೆಸರಿಗೆ ನೀವು ಮನೆ ರಿಜಿಸ್ಟರ್ ಮಾಡಿಕೊಟ್ಟ ದಿನ ನಾನು ನಿಮಗೆ ದುಡ್ಡು ಕೊಡ್ತೀವಿ. ಗದ್ದೆದು ಏನು ಮಾತಾಡಬೇಕು ಮಾರಿ ಅದೆಲ್ಲಿ ಕೇಳಿ ವ್ಯಾಪಾರ ಮಾಡಿಸಿ ಮಾರ್ಬಿಟ್ಟು ಕೊಡ್ತೀವಿ. ನಮ್ಮ ಹೆಸ್ರಿಗೆ ಆದರೆ ಮಾತ್ರ ಕೊಡ್ತೀನಿ, ಇಲ್ಲಾಂದರೆ ನಾನು ಈ ಮನೆಗೆ ದುಡ್ಡು ಕೊಡೋಕ್ಕಿಲ್ಲ.
ಸರಿ ಅತ್ತೆ, ಆಯಿತು, ಹಾಗೆ ಮಾಡೋಣ. ನಾನು ನಿಮ್ಮ ಹೆಸರು ರಿಜಿಸ್ಟರ್ ಮಾಡಿಕೊಟ್ಮೇಲೆ ನೀವು ನನಗೆ ದುಡ್ಡು ಕೊಡಿ ಅತ್ತೆ.
ಸರಿ ಕಣಪ್ಪ, ನೋಡು ಯಾರು ತಗೊಳ್ಳೋರು ಇದ್ರೆ ಒಳ್ಳೆ ರೇಟಿಗೆ ಬಂದರೆ ಮಾರ್ಬಿಡಕ್ಕಾಯ್ತದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.